ಪ್ರಧಾನಿ ಮೋದಿ ಪ್ರತಿನಿಧಿಸುವಂತಹ ವಾರಾಣಸಿಯಲ್ಲಿ ಬೃಹತ್ ರೋಡ್ ಶೋ, ಐತಿಹಾಸಿಕ ರೋಡ್ ಶೋ ನಡೀತಾ ಇದೆ. ಬಹುತೇಕವಾಗಿ 5 ಕಿಲೋಮೀಟರ್ ನಡೀತಾ ಇರುವಂತಹ ಈ ರೋಡ್ ಶೋ ಅಂತಿಮ ಹಂತಕ್ಕೆ ಬರ್ತಾ ಇದೆ. ವಾರಾಣಸಿಯಲ್ಲಿ ಪ್ರಧಾನಿ ಮೋದಿ ಮತ ಶಿಕಾರಿ ನಡೆಸ್ತಾ ಇದ್ದಾರೆ. ನಾಳೆ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿದ್ದಾರೆ ಪ್ರಧಾನಿ. ಅದರ ಹಿಂದಿನ ದಿನ ಅಂದ್ರೆ ಇವತ್ತು ಈಗ ಪ್ರಧಾನಿ ಮೋದಿಯಿಂದ ಮತ ಶಿಕಾರಿ ಸ್ವಕ್ಷೇತ್ರ ವಾರಾಣಸಿಯಲ್ಲಿ. ಪ್ರಧಾನಿ ಮೋದಿಗೆ ಯುಪಿ ಸಿಎಂ ಯೋಗಿ ಆದಿತ್ಯನಾಥ್ ಸಾಥ್ ಕೊಟ್ಟಿದ್ದಾರೆ. ನಾಳೆ ಬೆಳಗ್ಗೆ 11 ಗಂಟೆಗೆ ವಾರಾಣಸಿಯ ಕಾಲಭೈರವನಿಗೆ ಪ್ರಧಾನಿ ಮೋದಿಯಿಂದ ವಿಶೇಷ ಪೂಜೆ ಜರುಗುತ್ತೆ. ಈ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಿದ ನಂತರದಲ್ಲಿ ನಾಳೆ ಬೆಳಗ್ಗೆ 11:40 ಸರಿಯಾಗಿ ಅಭಿಜಿತ್ ಶುಭ ಮುಹೂರ್ತದಲ್ಲಿ ಪ್ರಧಾನಿ ಮೋದಿ ಮೂರನೇ ಬಾರಿಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡಲಿದ್ದಾರೆ. ಹ್ಯಾಟ್ರಿಕ್ ಗೆಲುವಿನಲ್ಲಿ ಪ್ರಧಾನಿ ಮೋದಿ ಆ ನಿರೀಕ್ಷೆಯಲ್ಲಿದ್ದಾರೆ. 2014, 2019ರಲ್ಲಿ ಕಳೆದ ಎರಡು ಲೋಕಸಭಾ ಚುನಾವಣೆಯಲ್ಲಿ ಅತ್ಯಂತ ದಾಖಲೆ ಅಂತರದಲ್ಲಿ ಪ್ರಧಾನಿ ಮೋದಿ ಅವರು ಗೆದ್ದಿದ್ರು. ಈಗ ಅಂತಹದ್ದೇ ದೊಡ್ಡ ಗೆಲುವಿನ ನಿರೀಕ್ಷೆಯಲ್ಲಿ ಪ್ರಧಾನಿ ಇದ್ದಾರೆ. ಬರೋಬ್ಬರಿ 5 ಕಿಲೋಮೀಟರ್ ನಡೆಸ್ತಾ ಇರುವಂತಹ ಈ ರೋಡ್ ಶೋ ಬಹುತೇಕವಾಗಿ ಅಂತಿಮ ಘಟ್ಟಕ್ಕೆ ಬಂದು ತಲುಪ್ತಾ ಇದೆ. 8 ಗಂಟೆಗೆ ಕಾಶಿ ವಿಶ್ವನಾಥನಿಗೆ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡಲಿದ್ದಾರೆ ಪ್ರಧಾನಿ. ಈ ವಿಶೇಷ ಪೂಜೆಯ ನಂತರದಲ್ಲಿ ರಾತ್ರಿ 9 ಗಂಟೆಗೆ BLW guest ಹೌಸ್ನಲ್ಲಿ ಪ್ರಧಾನಿ ಮೋದಿ ವಾಸ್ತವ್ಯವನ್ನು ಹೂಡಲಿದ್ದಾರೆ. ರೋಡ್ ಶೋನ ಕೆಲ ದೃಶ್ಯಾವಳಿಗಳನ್ನ ನೋಡ್ತಾ ಇದ್ದೀವಿ. ಎಲ್ಲೆಲ್ಲೂ ಜನಸಾಗರ. ಎಲೆಕ್ಷನ್ ಡೇಟ್ ಅನೌನ್ಸ್ ಆದ ನಂತರದಲ್ಲಿ ಪ್ರಧಾನಿ ಮೋದಿ ಅವರು ಮೊದಲ ಬಾರಿಗೆ ಮತ ಶಿಕಾರಿ ನಡೆಸ್ತಾ ಇದ್ದಾರೆ ಸ್ವಕ್ಷೇತ್ರ ವಾರಣಾಸಿಯಲ್ಲಿ. ಅತ್ಯಂತ ದೊಡ್ಡ ಗೆಲುವಿನ ನಿರೀಕ್ಷೆಯಲ್ಲಿದ್ದಾರೆ ಪ್ರಧಾನಿ ಮೋದಿ. ಎಲ್ಲೆಲ್ಲೂ ಕೇಸರಿಮಯ. ಬಿಜೆಪಿ ಕಾರ್ಯಕರ್ತರು, ಮೋದಿ ಅಭಿಮಾನಿಗಳು ಮೋದಿ ಮೋದಿ ಅನ್ನುವಂತಹ ಜಯಘೋಷಗಳನ್ನು ಮೊಳಗಿಸ್ತಾ ಇದ್ದಾರೆ. ವಾರಣಾಸಿಯ ಗಲ್ಲಿ ಗಲ್ಲಿಯೂ ಕೂಡ ಕೇಸರಿಮಯವಾಗಿದೆ ಇವತ್ತು. ಈ ರೋಡ್ ಶೋ ಮೂಲಕವಾಗಿ ಸ್ವಕ್ಷೇತ್ರ ವಾರಣಾಸಿಯಲ್ಲಿ ಇವತ್ತು ಮೋದಿ ಮೇನಿಯಾ ಶುರುವಾಗಿದೆ.
ಸಂಜೆ 4:30ಕ್ಕೆ ಪ್ರಧಾನಿ ಮೋದಿ ಅವರು ವಾರಣಾಸಿಗೆ ಆಗಮಿಸಿದರು. ಮಾಳವೀಯ ಪ್ರತಿಮೆಗೆ ಮಾಲಾರ್ಪಣೆ ಸಲ್ಲಿಕೆ ಮಾಡಿ ಬನಾರಸ್ ಹಿಂದೂ ವಿವಿಯಿಂದ ಸರಿಯಾಗಿ 5 ಗಂಟೆಗೆ ಪ್ರಧಾನಿ ಮೋದಿ ಅವರ ರೋಡ್ ಶೋ ಆರಂಭ ಆಯಿತು. ಇನ್ನೇನು ಕೆಲ ಹೊತ್ತಿನಲ್ಲಿ ಪ್ರಧಾನಿ ಮೋದಿ ಅವರ ರೋಡ್ ಶೋ ಮುಕ್ತಾಯ ಆಗತ್ತೆ. 5 ಕಿಲೋಮೀಟರ್ ನಡೀತಾ ಇರುವಂತಹ ಈ ರೋಡ್ ಶೋ ಮುಕ್ತಾಯಗೊಳ್ಳುತ್ತೆ. ರೋಡ್ ಶೋ ನಂತರದಲ್ಲಿ ರಾತ್ರಿ 8 ಗಂಟೆಗೆ ಕಾಶಿ ವಿಶ್ವನಾಥನಿಗೆ ವಿಶೇಷ ಪೂಜೆ ಸಲ್ಲಿಕೆ ಮಾಡಲಿದ್ದಾರೆ. BLW guest ಹೌಸ್ನಲ್ಲಿ ಪ್ರಧಾನಿ ಮೋದಿ ಅವರ ವಾಸ್ತವ್ಯವಿರುತ್ತೆ. ನಾಳೆ ಬೆಳಿಗ್ಗೆ 11 ಗಂಟೆಗೆ ವಾರಣಾಸಿ ಕಾಲ ಭೈರವನಿಗೆ ಮೋದಿಯಿಂದ ವಿಶೇಷ ಪೂಜೆ ನೆರವೇರುತ್ತೆ. ನಾಳೆ ಬೆಳಿಗ್ಗೆ 11:40 ಅಭಿಜಿತ್ ಶುಭ ಮುಹೂರ್ತದಲ್ಲಿ ಪ್ರಧಾನಿ ಮೋದಿ ನಾಮಪತ್ರವನ್ನು ಸಲ್ಲಿಕೆ ಮಾಡಲಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರ ಪ್ರಾಣ ಪ್ರತಿಷ್ಠೆಯ ಉಸ್ತುವಾರಿಯನ್ನು ಹೊತ್ತಿದ್ದಂತಹ ಗಣೇಶ್ವರ ಶಾಸ್ತ್ರಿ ಏನಿದ್ದಾರೆ, ಅವರಿಂದಾನೇ ಈ ಶುಭ ಮುಹೂರ್ತ ನೀಡಲಾಗಿದೆ ಪ್ರಧಾನಿಯವರಿಗೆ ನಾಮಪತ್ರವನ್ನು ಸಲ್ಲಿಕೆ ಮಾಡೋದಕ್ಕೆ. ಇವತ್ತು ರಾತ್ರಿ 1:43 ನಾಳೆ ಮಧ್ಯಾಹ್ನ 3:10 ಪುಷ್ಯ ನಕ್ಷತ್ರ. ಈ ಸಮಯದಲ್ಲಿ ಪ್ರಧಾನಿ ಮೋದಿಯವರ ಜಾತಕದಂತೆ ಈ ಅವಧಿ ಅತ್ಯಂತ ಶುಭ ಅನ್ನುವಂಥ ಲೆಕ್ಕಾಚಾರ ಬಂದಿದೆ. ಹಾಗಾಗಿ ಈ ಒಂದು ಅವಧಿಯನ್ನ ನಾಮಪತ್ರ ಸಲ್ಲಿಕೆ ಮಾಡೋದಕ್ಕೆ ಪ್ರಧಾನಿ ಮೋದಿಯವರಿಗೆ ಗಣೇಶ್ವರ ಶಾಸ್ತ್ರಿ ಅವರು ಸೂಚಿಸಿದ್ದಾರೆ. ಅದರ ಅನ್ವಯ ಬೆಳಗ್ಗೆ 11:40 ಪ್ರಧಾನಿ ಮೋದಿ ಅವರಿಂದ ನಾಮಪತ್ರ ಸಲ್ಲಿಕೆಯಾಗತ್ತೆ. ವಾರಣಾಸಿಯ ರಣರಂಗದಲ್ಲಿ narendra modi ಅವರು ಬಿಜೆಪಿಯಿಂದ, ಅಜಯ್ ರೈ ಕಾಂಗ್ರೆಸ್ನಿಂದ, ಅಥರ್ ಜಮಾಲ್ ಲಾರಿ ಬಿಎಸ್ಪಿ ಪಕ್ಷದಿಂದ ಕಣದಲ್ಲಿದ್ದಾರೆ. 2014 ಮತ್ತು 19ರಲ್ಲಿ ದಾಖಲೆಯ ಅಂತರದಲ್ಲಿ ಪ್ರಧಾನಿ ಮೋದಿ ಅವರು ಈಗಾಗಲೇ ವಾರಣಾಸಿಯಲ್ಲಿ ಗೆದ್ದು ಬೀಗಿದ್ದಾರೆ. ಈಗ ಮತ್ತೊಂದು ಹ್ಯಾಟ್ರಿಕ್ ಗೆಲುವಿನಲ್ಲಿ ಪ್ರಧಾನಿ ಮೋದಿ. 2014ರ ಲೋಕಸಭಾ ಚುನಾವಣೆಯಲ್ಲಿ ಪ್ರಧಾನಿ ಮೋದಿ ಅವರು 5,81,022 ಮತಗಳನ್ನು ಪಡೆದುಕೊಂಡು ಜಯಭೇರಿಯನ್ನು ಬಾರಿಸಿದ್ರು ವಾರಣಾಸಿಯಲ್ಲಿ. 56.37% ಮತಗಳನ್ನು ಪಡೆದುಕೊಂಡು ಪ್ರಧಾನಿ ಮೋದಿ ಅವರು ಗೆದ್ದಿದ್ರು ಭಾರಿ ಅಂತರದಿಂದ.
2014ರಲ್ಲಿ ಅರವಿಂದ್ ಕೇಜ್ರಿವಾಲ್ ಆಪ್ನಿಂದ ಸ್ಪರ್ಧೆ ಮಾಡಿದ್ರು ಪ್ರಧಾನಿಯವರ ಅಪೋಸಿಷನ್ನಲ್ಲಿ. ಕಾಂಗ್ರೆಸ್ನಿಂದ ಅಜಯ್ ರೈ ಆಗಲೂ ಕೂಡ ಸ್ಪರ್ಧೆ ಮಾಡಿದ್ರು. ಇನ್ನು 2019ರಲ್ಲಿ ಬಿಜೆಪಿಯಿಂದ narendra modi ಅವರು ಮತ್ತೊಮ್ಮೆ ಸ್ಪರ್ಧೆ ಮಾಡ್ತಾರೆ ವಾರಣಾಸಿಯಲ್ಲಿ. 6,74,664 ಮತಗಳಿಂದ ಗೆದ್ದು ಬೀಗಿದ್ರು. ಅತ್ಯಂತ ದೊಡ್ಡ ಅಂತರದಲ್ಲಿ ಪ್ರಧಾನಿ ಮೋದಿಯವರ ಗೆಲುವು. 2014 ಮತ್ತು 2019ರಲ್ಲಿ ದಾಖಲೆಯ ಗೆಲುವಾಗಿತ್ತು ಪ್ರಧಾನಿಯವರಿಗೆ ವಾರಣಾಸಿಯಲ್ಲಿ. ಈಗ ಮತ್ತೊಮ್ಮೆ ಅಂತಹದ್ದೇ ದೊಡ್ಡ ಗೆಲುವಿನ ನಿರೀಕ್ಷೆಯಲ್ಲಿ ಪ್ರಧಾನಿ ಮೋದಿ ಅವರು ಮತ ಶಿಕಾರಿಗಿಳಿದಿದ್ದಾರೆ ಸ್ವಕ್ಷೇತ್ರ ವಾರಣಾಸಿಯಲ್ಲಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.